ಲೋಡೆಲ್ಲ ಕಂಪ್ಲೀಟ್ ಆದಮೇಲೆ ಹಗ್ಗ ತಾಡ್ಪಲ್ ಕ್ಲೀನಾಗಿ ಅವರೇ ಹಾಕ್ಕೊಡ್ತಾ ಇದ್ದಾರೆ ನೋಡ್ಬೋದು. ಬಾಂಬೆ ಕಟ್ಟು ನಾಲ್ಕು ಜನ ಸೇರ್ಕೊಂಡು ಎಳಿತಾ ಇದ್ದಾರೆ, ಯಾಕಂದರೆ ಬಿಗಿ ಬರಬೇಕು ಅಂತ. ನೋಡಿ, ಇಲ್ಲಿಂದ ಕೇರಳಕ್ಕೆ ಹೋಗೋವರೆಗೂ ಸ್ವಲ್ಪನೂ ಮಿಸ್ಗಾಡಬಾರ್ದು. ಎಷ್ಟು ದಿನ ಆಗಿತ್ತು ಬ್ರೋ ನಾನು ಗಾಡಿಗೆ ಬಂದು? ಹಾಂ,
ಈ ಕಡೆ ಹಸ್ತಾನ, ಈ ಕಡೆ ಹಸ್ತಾನ.
ಎಲ್ಲ ಒಂದು ಹತ್ತು ಬ್ರೋ ರೋಲ್ ಆಗುತ್ತೆ ಇವಾಗ ಅಂತ. ಸತತವಾಗಿ ಎರಡು ಗಂಟೆವರೆಗೂ ನಮ್ಮ ಶರತ್ ಬ್ರೋ ಗಾಡಿ ಓಡಿಸ್ಕೊಟ್ರು. ಒಳ್ಳೆ ಒಂದು ರೌಂಡು ನಿದ್ದೆ ಮಾಡ್ಕೊಂಡು ಇವಾಗ ಎದ್ದಿದ್ದೀವಿ. ಸ್ಟೆಪ್ನಿ ಎಲ್ಲ ಬಿಚ್ಚಿ ಹಾಕೋಷ್ಟೊತ್ತಿಗೆ ನಮ್ಮ ಪರಿಸ್ಥಿತಿ ನೋಡಿ ಯಾವ ರೇಂಜ್ ಆಗೈತೆ ನಮ್ಮದು ಶರತ್ ಬ್ರೋದು. ಏನ್ ಬ್ರೋ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇನ್ನು ಟ್ರಕ್ ಹೋಗಿಲ್ಲ, ಇವತ್ತು ಟ್ರಕ್ಗೆ ಹೋಗ್ತಾ ಇದೀವಿ. ಲಾಸ್ಟ್ ವ್ಲಾಗಲ್ಲಿ ನೋಡ್ದಂಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಗಾಡಿದು ಮಾಡಿಫಿಕೇಶನ್ಸು ಪೇಂಟ್ಸ್ ಎಲ್ಲ ಮಾಡಿಸಿದ್ದಾಯ್ತು. ಡೈಲಿ ಒಂದು ವ್ಲಾಗ್ ಮಾಡೋಣ ಅದ್ರದ್ದು ಅನ್ಕೊಂಡೆ, ಬಟ್ ಬೇರೆ ಕೆಲ್ಸಗಳಲ್ಲಿ ತುಂಬಾ ಇನ್ವಾಲ್ವ್ ಆಗಿರೋ ಕಾರಣದಿಂದ ಮಾಡೋಕ್ಕಾಗ್ಲಿಲ್ಲ. ಸದ್ಯಕ್ಕೆ ಇವಾಗ ಗಾಡಿ ಫೈನಲ್ ಆಗಿ ನಮ್ಮೂರಲ್ಲಿ ಏನೇನು ರೆಡಿ ಮಾಡಿಸ್ಬೇಕಿತ್ತು ಅದೆಲ್ಲ ಮಾಡಿಸಿದೀವಿ. ಇವಾಗ ಬಂದು ಗಾಡಿನ ಕೇರಳಕ್ಕೆ ತಗೊಂಡು ಹೋಗ್ಬೇಕು. ಏನಕ್ಕಪ್ಪ ಅಂದ್ರೆ ಸ್ಟಿಕ್ರಿಂಗು ಮತ್ತೆ ಫ್ರಂಟ್ ಕ್ಯಾರಿಯರು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿಸ್ತಾ ಇದೀವಿ. ಆ ಹಳೆ ಕ್ಯಾರಿಯರ್ ತೆಗ್ದಾಕಿದೀವಿ ಗಾಡೀಲಿ. ಹಂಗಾಗಿ ಅದೆರಡು ಕೆಲ್ಸಕ್ಕೋಸ್ಕರ ಗಾಡಿನ ಕೇರಳಕ್ಕೆ ತಗೊಂಡು ಹೋಗ್ಬೇಕು. ಇವಾಗ ಸದ್ಯಕ್ಕೆ ಚಳ್ಳಕೆರೆಲ್ಲೇ ಇದೀವಿ ನಮ್ಮೂರಲ್ಲಿ. ಇಲ್ಲಿಂದ ಗಾಡಿನ ಕೇರಳಕ್ಕೆ ಲೋಡ್ ಮಾಡ್ಕೊಂಡು ಹೋಗಿ ಇವತ್ತು ಇವತ್ತು ಲೋಡ್ ಆಗುತ್ತೆ. ಎಡಪಾಲ್ಗೆ ಲೋಡ್ ಐತೆ ಕೇರಳ ಎಡಪಾಲ್ಗೆ ಹೋಗಿ ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಲೋಡ್ ಮಾಡ್ಕೊಂಡು ಹೋಗಿ ನಾಳೆ ಖಾಲಿ ಮಾಡಿ ನಾಡಿದ್ದು ಗಾಡಿನ ಮಾಡಿಫಿಕೇಶನ್ ಬಿಡಬೇಕು. Full R C B stickering ಎಲ್ಲ ಬರುತ್ತೆ, ಗ್ರಾಫಿಕ್ಸ್ ಮಾಡಿಸ್ತಾ ಇದೀವಿ. ನೋಡೋಣ, ಮ್ಯಾಟ್ ಹಾಕ್ಸ್ತಾ ಇರೋದು, ಹಂಗಾಗಿ ಫಿನಿಶಿಂಗ್ ಚೆನ್ನಾಗಿ ಬರ್ತದೆ. ತೋರಿಸ್ತೀವಿ ಅದನ್ನು ನಿಮ್ಗೆ. ಇವತ್ತಿಂದ ರೆಗ್ಯುಲರ್ ಆಗಿ ವ್ಲಾಗ್ಸ್ ಬರ್ತವೆ, ಡೈಲಿ ಒಂದೊಂದು ವ್ಲಾಗು. ಯಾಕಂದ್ರೆ ಬ್ಯಾಕ್ ಟು ಡ್ಯೂಟಿ ಸುಮಾರು ಐದು ತಿಂಗಳ ನಂತರ ಗಾಡಿಗೆ ಹೋಗ್ತಾ ಇರೋದು. ಸುಮಾರು ಐದು ತಿಂಗಳಾಯ್ತು ಕರೆಕ್ಟಾಗಿ ಗಾಡಿಗೆ ಹೋಗ್ಕೊಂಡು. ಏನೂ ಮಾಡೋಕ್ಕಾಗಲ್ಲ, life is full of miracles and surprises ಅಂತಾರಲ್ಲ, ಆ ಥರ ನಮ್ಮ ಜೀವನ. ಬನ್ನಿ, ಇವಾಗ ಸದ್ಯಕ್ಕೆ ಇಲ್ಲ ಗಾಡಿ ಐತೆ. ಶರತ್ ಬ್ರೋನು ಇಲ್ಲ ಅವ್ರೆ, ನಿನ್ನೆ ಬಂದ್ರಿನ. ಶರತ್ ಬ್ರೋನು ಊರ್ ಕಳ್ಸಿದ್ದು, ಒಂದ್ ವಾರ ಊರಾಗಿದ್ ಬನ್ನಿ ಅಂತ. ಸರಿ ಗಾಡಿ ರೆಡಿ ಆಗುತ್ತೆ ಅಂತ. ಗಾಡಿ ಇಲ್ಲ ಐತ್ ನೋಡಿ, ನಮ್ದು ಹುಲಿ ಹೆಂಗ್ ನಿಂತೈತ್ ನೋಡ್ರಿ. ಹುಲಿ ಹುಲಿ ಹುಲಿ. ಎಲ್ಲಾ ಗಾಡಿಗಳ ಮಧ್ಯೆ ನಮ್ ಗಾಡಿ ಫುಲ್ ಹೈಲೈಟ್ ಆಗಿ ಕಾಣ್ತತಿ ನೋಡಿ. White and white full. ಅಂತೂ ಇಂತೂ ಮೆಣಸಿನ್ಕಾಯಿ ಲೋಡ್ ಸೆಟ್ ಆಯ್ತು ಕೇರಳಗೆ. ಬನ್ನಿ ಹೋಗೋಣ, ನಾನು ನಮ್ಮ ಶರತ್ ಬ್ರೋ ಇಬ್ರು ಹೋಗ್ತೀವಿ. ಬ್ರೋ ಹೋಗೋಣ ಕೇರಳಗೆ, ರೆಡಿ ಟು ಫ್ಲೈ ಕೇರಳ. ಕಾರ್ಗೆ ನಾನು ಇಟ್ಕೊಂತೀನಿ ಬರ್ರಿ. ನಮ್ಮ ಕಾರ್ ಇಲ್ಲೇ ಬಿಟ್ಟಿದೀವಿ, ಸದ್ಯಕ್ಕೆ ಹೋಗಿ ಲೋಡ್ ಮಾಡ್ಕೊಂಡ್ ಬರೋಣ. ಕ್ಯಾರ್ ಇರಲಿಲ್ಲ, ಹಗ್ಗ ತಾಡ್ಪಲೆಲ್ಲ ತೊಟ್ಟಿ ಒಳಗೈತೆ. ಸ್ವಲ್ಪ ಹಿಂಸೆ ಎಲ್ಲ ಮೇಲಕ್ಕೆ ಹಾಕೊಂಡು ಲೋಡ್ ಮಾಡಿಸ್ಕೊಂಡ್ ಬರ್ಬೇಕು. ಗಾಡಿ ಎಲ್ಲ ನಿನ್ನೆ ಫುಲ್ ಕ್ಲೀನ್ ಮಾಡಿದೀವಿ ಇಬ್ರು ಕುತ್ಕೊಂಡು. ಒಂದ್ ಸ್ವಲ್ಪ ಒಂದ್ ಪರ್ಸೆಂಟು ಕೊಳೆ ಇಲ್ದಂಗೆ. ಏನ್ ಬ್ರೋ? Right right right. ಎಷ್ಟು ದಿನ ಆಯ್ತು ಬ್ರೋ ಇಬ್ರು ಗಾಡಿಗೆ ಹೋಗಿ ಅಲ್ವಾ?
ತಿಂಗಳುಗಳೇ ಆಗೋದು, ತಿಂಗಳುಗಳೇ ಕಳೆದೋದು. ಇನ್ಮೇಲೆ ರೆಗ್ಯುಲರ್ ಆಗಿ ವ್ಲಾಗ್ಸ್ ಬರ್ತವೆ, ರೆಗ್ಯುಲರ್ ಆಗಿ ಗಾಡಿನೂ ಓಡಿಸ್ತೀವಿ, ಇನ್ನೇನು ಟೆನ್ಷನ್ ಇಲ್ಲ. ತಿಪ್ಪಣ ಬಾಯ್, ಟಾಟಾ ಟಾಟಾ ಮಾಡು. ಗಾಡಿ ಡೀಸೆಲ್ ಅಂತೂ ಫುಲ್ ಡ್ರೈ ಆಗಿಬಿಟ್ಟಿತ್ತು. ಊರಲ್ಲಿ ನಿಲ್ಲಿಸಿದ್ದು, ಊರಲ್ಲೇ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಓಡಿಸಿದ್ವಿ. ಡೈಲಿ ಪೇಂಟಿಗೆ ತಗೊಂಬರೋದು ಹೋಗೋದು, ಹಂಗಾಗಿ ಹನ್ನೆರಡು ಸಾವಿರ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡಿದ್ದೀವಿ ಕೇರಳಕ್ಕೆ ಹೋಗೋವರೆಗೂ ಆಗಲಿ ಅಂತ. Challakere A P M C ಒಳಗೆ ಬಂದಿದ್ದಾಯಿತು. ಇಲ್ಲಿಂದ ಇವಾಗ ಒಣ ಮೆಣಸಿನ್ಕಾಯಿ ಲೋಡ್ ಮಾಡ್ಕೊಂಡು ಹೋಗ್ಬೇಕು ಕೇರಳ ಕಡೆಗೆ. ಬನ್ನಿ ಲೋಡ್ ಮಾಡ್ಸೋಣ. ಇಲ್ಲೇ ಸೈಡ್ಗೆ ಹಾಕಿ ಫೋನ್ ಮಾಡೋಣ, ಬ್ರೋ ಪಾರ್ಟಿಗೆ ಎಲ್ಲಿಗೆ ಬರ್ಬೇಕಂತ ಕೇಳೋಣ. ಮುಂದೆ ಹೋಗಿ, ಮುಂದೆ ಮುಂದೆ ಮುಂದೆ. ಗಾಡಿನ ಲೋಡೆಲ್ಲ ಮಾಡ್ತಾ ಇದ್ದಾರೆ ಆಲ್ರೆಡಿ, ನೋಡ್ಬೋದು. ಹೆಚ್ಚು ಕಡಿಮೆ ಒಂದು ಅರ್ಧ ಭಾಗ, ಮುಕ್ಕಾಲು ಭಾಗನೇ ಲೋಡ್ ಆಗೋಗೈತೆ, ಒಂದು ಕಾಲು ಭಾಗ ಅಷ್ಟೇ. ಗಾಡಿ ಫೈನಲ್ ಆಗಿ ಫುಲ್ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ನೋಡ್ಬೋದು. ಸ್ವಲ್ಪ ಹೀಟ್ ಆಗಿಬಿಟ್ಟೈತೆ, ಏನು ಪರವಾಗಿಲ್ಲ, ಈ ಹೈಟೆಲ್ಲ ನಡೀತದೆ ಗಾಡಿಗೆ. ಬನ್ನಿ ಇಲ್ಲಿ ಗಾಡಿ ಮುಂದೆ ಎಲ್ಲ ಸೈಡ್ಗೆ ಹಾಕ್ಸ್ಬೇಕು ಫಸ್ಟು, ಆಮೇಲೆ ಹಗ್ಗ ತಾಡ್ಪಾಲ್ ಹಾಕ್ತಾರಂತೆ. ಗಾಡಿ ಲೋಡೆಲ್ಲ ಆಗಿ ಸುಮ್ಮನೆ ನಿಲ್ಸಿದ್ದೀವಿ. ಮನೆಗೆ ಹೋಗಿ ಟಿಫನ್ ಮಾಡ್ಕೊಂಬಂದ್ವಿ ಕಾರ್ ತಗೊಂಡೋಗಿ. ಇವಾಗ ಹಗ್ಗ ತಾಡ್ಪಲ್ಲು ಅವರೇ ಲೇಬರ್ಸ್ ಹಾಕ್ಕೊಡ್ತಾರೆ, ಯಾಕಂದರೆ ಹೈಟ್ ಲೋಡು ಬಾಂಬೆ ಕಟ್ಟಾಕಬೇಕು. ಅವರಾದರೆ ಬಿಗ್ಗಿಯಾಗಿ ನಾಲ್ಕು ನಾಲ್ಕು ಜನ ಎಳೆದು ಕೊಡ್ತಾರೆ. ಹಾಗಾಗಿ ಈಗ ಅವರು ಇಷ್ಟೊತ್ತವರೆಗೂ ಅವ್ರಿಗೆ ವೆಯ್ಟ್ ಮಾಡ್ತಿದ್ವಿ, ಅವ್ರು ಬಂದರು, ಶರತ್ ಗಾಡಿ ಹಾಕಕ್ಕೆ ಹೋದರು. ಬನ್ನಿ ನಾವು ಹೋಗೋಣ, ಹೋಗ್ಬಿಟ್ಟು ತಾಟ್ಪಲ್ ಗಿಟ್ಪಲ್ ಹಾಕ್ಸ್ಬಿಟ್ಟು ಆರಾಮಾಗಿ ಬಿಡೋಣಂತ ಆದಷ್ಟು ಬೇಗ. ಬಿಲ್ ಕೊಟ್ಟ ತಕ್ಷಣ ಬಿಡ್ತಾರೆ, ಅದೇ ಏನು ವೆಯ್ಟಿಂಗ್ ಗೀಟಿಂಗ್ ಏನಿಲ್ಲ. ನಾಳೆ ಹೋಗಿ ಖಾಲಿ ಮಾಡಿ ನಾಡ್ದು ಕ್ಯಾರಿಯರು ಸ್ಟಿಕ್ರಿಂಗ್ಗೆ ಗಾಡಿ ಬಿಡ್ಬೇಕು ಕೇರಳದಲ್ಲಿ ರೆಡಿ ಮಾಡೋಕ್ಕೆ. ಲೋಡೆಲ್ಲ ಕಂಪ್ಲೀಟ್ ಆದಮೇಲೆ ಹಗ್ಗ ತಾಟ್ಪಲ್ ಕ್ಲೀನಾಗಿ ಅವರೇ ಹಾಕ್ಕೊಡ್ತಾ ಇದ್ದಾರೆ ನೋಡ್ಬೋದು. ಬಾಂಬೆ ಕಟ್ಟು ನಾಲ್ಕು ಜನ ಸೇರ್ಕೊಂಡು ಎಳಿತಾ ಇದ್ದಾರೆ, ಯಾಕಂದರೆ ಬಿಗಿ ಬರಬೇಕು ಅಂತ. ನೋಡಿ ಇಲ್ಲಿಂದ ಕೇರಳಕ್ಕೆ ಹೋಗೋವರೆಗೂ ಸ್ವಲ್ಪನೂ ಮಿಸ್ಗಾಡಬಾರ್ದು ಹಗ್ಗ, ಆ ಥರ ಟೈಟ್ ಮಾಡ್ತಾಯಿದ್ದಾರೆ. ಬಟ್ ಹಂಗಾದ್ರೂ ಲೂಸ್ ಆಗ್ತವೆ. ರಿಂಗ್ಗಳು ಹಾಕ್ಬೇಕು ಇದಕ್ಕೆ, ರಿಂಗ್ಗಳು ಹಾಕಿದ್ರೆ ಬಿಗಿ ಚೆನ್ನಾಗಿ ಬರುತ್ತೆ. ನಾವು ರಿಂಗ್ಗಳು ಹಾಕಿಲ್ಲ, ಬರೀ ಹಗ್ಗದಾಗ ಎಳಿತೀವಿ. ನಾವೇನು ರೆಗ್ಯುಲರ್ ಮೆಣಸಿನ್ಕಾಯಿ ಹೊಡೆಯಲ್ವಲ್ಲ, ಹಂಗಾಗಿ ರಿಂಗ್ ಇಟ್ಟಿಲ್ಲ ಗಾಡೀಲಿ. ನೋಡಿ ನಾಲ್ಕು ಜನ ಸೇರ್ಕೊಂಡು ಎಳಿತಾರೆ, ಇವಾಗ ಬಿಗಿ ಬರುತ್ತೆ ಅದು. ಮೆಣಸಿನ್ಕಾಯಿಗೆಲ್ಲ ಹೆಂಗೆ ಹಾಕ್ಬೇಕು, ಇಲ್ಲಾಂದರೆ ತುಂಬ ಸಮಸ್ಯೆ ರೋಡ್ಗಳಲ್ಲಿ. ಗಾಡಿನ ಲೋಡೆಲ್ಲ ಮಾಡಿಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮ ಶರತ್ ಬ್ರೋ ಮುಂದೆ ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ, ಅದಕ್ಕೆ ನಂಬರ್ ಪ್ಲೇಟ್ ಒಂದು ಫಿಟ್ ಮಾಡಿಸ್ಬೇಕು. ಹಂಗಾಗಿ ಫುಲ್ ಹೈಟ್ ಬಂದ್ಬಿಟ್ಟೈತೆ, ಬಟ್ ನಡೀತದೆ ಅಂತ ಹೈಟ್ ಏನಿಲ್ಲ. ಹೋಗ್ಬಿಟ್ಟು ನಂಬರ್ ಪ್ಲೇಟ್ ಫಿಟ್ ಮಾಡಿಸ್ಕೊಂಡ್ಬಿಟ್ಟು ಅಲ್ಲಿಂದ ಇವಾಗ ಬಿಟ್ಬಿಡ್ತೀವಿ. ಕಾರ್ ಮನೆ ಹತ್ರ ಹಾಕಿ ಹೋಗ್ಬೇಕು. ಬನ್ನಿ ಹೋಗೋಣ ಫಸ್ಟ್ ಇಲ್ಲಿಂದ, ಫಸ್ಟ್ ನಂಬರ್ ಪ್ಲೇಟ್ ಫಿಟ್ ಮಾಡ್ಸೋಣ. ಗಾಡಿನ ನಂಬರ್ ಪ್ಲೇಟ್ ಹಾಕ್ಸ್ಬಿಟ್ಟು ಅಲ್ಲೇ ಟ್ರಾನ್ಸ್ಪೋರ್ಟ್ ಹತ್ರ ಬಿಟ್ಟು ಬಂದಿದ್ದೀವಿ. ಕಾರ್ ಮನೆ ಹತ್ರ ಬಿಟ್ಬಿಟ್ಟು ಹೋಗ್ಬೇಕು. ಹಂಗಾಗಿ ಶರತ್ ಇಂದ ಬೈಕ್ ತಗೊಂಬರ್ತಾ ಇದ್ದಾರೆ, ಫ್ರೆಂಡ್ ಬೈಕು. ಕಾರ್ನ ಮನೆ ಹತ್ರ ಹಾಕ್ಬಿಟ್ಟು ಆ ಬೈಕಲ್ಲಿ ರಿಟರ್ನ್ ಹೋಗ್ಬಿಟ್ಟು ಗಾಡಿ ಎತ್ಕೊಂಡು ಕೇರಳ ಕಡೆ ಜರ್ನಿ ಶುರು ಮಾಡೋಣ ಬನ್ನಿ. ಫೈನಲಿ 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 ತುಂಬ ದಿನಗಳ ನಂತರ ನಮ್ಮ ಏಯ್ಟ್ ಜೀರೋ ಡಬಲ್ ಫೈವ್ ಗಾಡೀಲಿ ಟ್ರಿಪ್ ಹೋಗ್ತಾ ಇದೀವಿ ಕೇರಳಗೆ. ನೋಡಿ ಏನೆಲ್ಲ ಪ್ಯಾಕಿಂಗ್ ನಡೆದೈತೆ ಅಂತ. ಎರಡು ಬೆಡ್ಶೀಟು ಕ್ಲೀನಾಗಿ ವಾಶ್ ಮಾಡಿಸಿ ತೊಗೊಂಬಂದಿದ್ದು. ಮತ್ತು ಇದು ನನ್ನ ಬ್ಯಾಗ್ ಬ್ಲೂ ಕಲರ್ದು, ಆ ಕಡೆ ಶರತ್ ಬ್ರೋ ಬ್ಯಾಗು. ಎರಡು ಎರಡು ಬ್ಯಾಗಿಗೆ ಬಟ್ಟೆ ತುಂಬ್ಕೊಂಬಂದಿದ್ವಿ. ಇದು ಬಂದು ಟಾಪ್ ಮಿರರು ಮೇಲ್ಗಡೆದು, ಇಲ್ಲಿ ಫ್ರಂಟ್ ಬರುತ್ತಲ್ಲ ಇದು, ಅದನ್ನು ಸದ್ಯಕ್ಕೆ ಇಲ್ಲೇ ಇಟ್ಟಿದ್ದೀವಿ. ಕ್ಯಾರಿಯರ್ ಕುಂದ್ರಿಸ್ಬೇಕಲ್ಲ, ಹಂಗಾಗಿ ಬೇಡ ಅಂತ ಹಾಕೋದು. ಇವಾಗ ಇಲ್ಲಿಂದ ನಮ್ಮದು ಹೊರಡುವ ಕೆಲಸ ಅಷ್ಟೇ, ಇನ್ನೇನಿಲ್ಲ. ಶರತ್ ಬ್ರೋ ಹೋಗೋಣ? ನಿಮ್ಮದು ಮೊಬೈಲ್ ಅಲ್ಲೇ ಇಟ್ಟಿದ್ರಿ, ಎತ್ಕೊಂಡ್ರಾ? ಹ್ಞೂ ಬನ್ನಿ, ನಮ್ಮ ಕೇರಳ ಟ್ರಿಪ್ನ ಈಗ ಶುರು ಮಾಡುವ. ಸುಡ್ದಾಯ್ತಾ?
ನೀರು ಉಗ್ದೆ.
ಇಡೀ ಏನಾಗಲ್ಲ, ಸುಟ್ಟಾಗಲ್ಲ, ಅದೇನು
ಸುಡ್ತಾವೆ.
ಏನಾಗಲ್ಲ. ಬನ್ನಿ ಹೋಗೋಣ.
ಹಾಂ,
ಹ್ಞೂ ಬನ್ನಿ, ನಮ್ಮ ಕೇರಳ ಟ್ರಿಪ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಗಾಡಿನ ಆರ್ ಸಿ ಬಿ ಲೋಗೋ ಎಲ್ಲ ಹಾಕ್ಸ್ಕೊಂಡ್ ಬರೋಣ ಹೋಗಿ. ಇವಾಗ ಕೇರಳಗೆ ಹೋಗ್ತಾ ಇರೋ ಉದ್ದೇಶನೇ ಈ ಸೈಡ್ ಡೋರ್ ಮೇಲೆ ಎರಡು ಸೈಡು ಗ್ರಾಫಿಕ್ಸ್ ಮಾಡಿಸ್ಕೊಂಡ್ ಬರಬೇಕು ಅಂತ, ಮತ್ತು ಕ್ಯಾರಿಯರು ಎರಡನ್ನೂ ಕೇರಳದಲ್ಲಿ ಫಿಟ್ ಮಾಡಿಸ್ಕೊಂಡ್ ಬರೋದು. ಹಂಗಾಗಿನೇ ಕೇರಳಕ್ಕೆ ಹೋಗ್ತಾ ಇರೋದು ಅವಾಗಲೇ ಹೇಳ್ದಂಗೆ. ಬನ್ನಿ ಹೊರಡೋಣ. ಎಷ್ಟು ದಿನ ಆಗಿತ್ತು ಬ್ರೋ ನಾನು ಗಾಡಿಗೆ ಬಂದು?
ಹ್ಞೂ ಈ ಕಡೆ ಹಸ್ತಾನ, ಈ ಕಡೆ ಹಸ್ತಾನ.
ಹಾಂ, ಎಲ್ಲ ಒಂದು ಹತ್ಸಿ ಬ್ರೋ, ಗಾಡಿ ಅಂತೂ ಮಕ್ಕಂಡು ಮಕ್ಕಂಡು ಎದ್ದೇಳ್ತತಿ.
ಭಯ ಆಯ್ತದಪ್ಪ ಗಾಡಿ ಹತ್ಸಕ್ಕೆ.
ಇಲ್ಲೇ ಹತ್ಸ್ಬೇಕು, ಇನ್ನೇನು ಆಪ್ಷನ್ ಇಲ್ಲ, ಇಲ್ಲ ಆಗಲ್ಲ, ಇಲ್ಲೇ ಹತ್ಸ್ಬೇಕು.
ಹ್ಞೂ
ಫುಲ್ ಹೈಟ್ ಲೋಡ್ ಇರೋದ್ರಿಂದ ಗಾಡಿ ಮಲ್ಕೊಂಡು ಮಲ್ಕೊಂಡು ಎದ್ದೇಳ್ತದೆ. ಹೈಟ್ ಲೋಡ್ ಇರೋದ್ರಿಂದ ಗಾಡಿ ಹೆಂಗೆ ಮಲ್ಕೊಂಡದ್ ನೋಡಿ, ಲೆಫ್ಟ್ಗೂ ರೈಟ್ಗೂ ಲೆಫ್ಟ್ಗೂ ರೈಟ್ಗೂ. ಗಾಡಿಗಿಂತ ಮೇಲೊಂದು ಐದು ಅಡಿ ಹೈಟ್ ಐತೆ. ಅಂದರೆ ಬಾಡಿಗೆನೇ ಒಂದು ಮೂರು ಅಡಿ ಹೈಟ್ ಐತೆ ಅಷ್ಟೇ, ಬಾಡಿನೇ ಹೈಟ್ ಅಲ್ಲ ಇದ್ರದ್ದು. ಹಂಗಾಗಿ ನೋಡಿ ಕ್ಯಾರಿಯರ್ ಇಲ್ಲದೆ ಇರೋದಕ್ಕೆ ಸ್ವಲ್ಪ ಭಾಳ ಹೈಟ್ ಕಾಣುತ್ತೆ ಅಷ್ಟೇ. ಹಂಗಾದ್ರೂ ಹೆವಿ ಡೇಂಜರ್ ಲೋಡ್ ಇದು, ಭಾಳ ಹೈಟ್ ಇರೋದ್ರಿಂದ ಗಾಡಿ ನೋಡಿ ಹೆಂಗೆ ರೋಲ್ ಆಗುತ್ತೆ ಇವಾಗ ಅಂತ. ಫೈನಲ್ ಆಗಿ ಹಿರಿಯೂರು ರೀಚ್ ಆದ್ವಿ. ಹಿರಿಯೂರು ರೀಚ್ ಆದ ತಕ್ಷಣ ಅಣ್ಣವ್ರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಪಾಪ ಅಲ್ಲಿಂದ ಸೈಡ್ಗೆ ಹಾಕು ಹಾಕು ಅಂತಾರೆ, ಮಾತಾಡ್ಸ್ಕೊಂಬಿಟ್ಟು ಹೋಗ್ಬಿಡೋಣ ಬನ್ನಿ. ಇವಾಗೆಲ್ಲ ಹಿರಿಯೂರಿಂದ ಹುಳಿಯಾರ್ವರೆಗೂ ಟಾಪ್ ಅಂಡ್ ಟಾಪ್ ರೋಡ್ ಮಾಡಿದ್ದಾರೆ, ನೋಡ್ಬೋದು. ಮೈಸೂರಿಗೆ ಹೋಗೋರೆಲ್ಲ ಹಿಂಗೆ ಓಡಾಡ್ಬೋದು, ಏನು ಸಮಸ್ಯೆ ಇಲ್ಲ. ರೋಡ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಏನ್ ಬ್ರೋ ಶರತ್ ಬ್ರೋ, ಹೆಂಗೈತೆ ರೋಡು?
ಆಯ್ತು, ಸೂಪರ್ ಆಯ್ತು.
ಮೊದ್ಲಂದ್ರೆ ಈ ರೋಡ್ಗೆ ಬರ್ಬೇಕಂದ್ರೆ ಎದ್ರಕಂತ ಇದ್ವಿ, ಎಲ್ಲಿ ಸೈಡ್ ಇಳಿಸ್ಬೇಕಾಗುತ್ತೋ, ವೀಲ್ ಎರಡು ವೀಲ್ ಇಳಿಸಿ ಗಾಡಿ ಓಡಿಸ್ಬೇಕಾಗುತ್ತೋ ಅಂತ.
ಹಾಂ, ಪ್ರತಿಯೊಂದು ಗಾಡಿ ಪಾಸ್ ಆಗಷ್ಟೈತೆ ಈಗ.
ಹಾ, ಇವಾಗ ನೋಡ್ಬೋದು ಯಾವ ತರ ಮಾಡಿದ್ದಾರೆ ಅಂತ. ಸಖತ್ತಾಗಿದೆ ರೋಡು. ಆರಾಮಾಗಿ ಮೈಸೂರು ಹೋಗೋರು ಹಿರಿಯೂರ್ ಮೇಲೆ ಆರಾಮಾಗಿ ಹೋಗ್ಬೋದು, ನಲವತ್ತು ಕಿಲೋಮೀಟರ್ ಸೇವ್ ಆಗುತ್ತೆ. ಹಿರಿಯೂರಿಂದ ತುಮಕೂರ್ಗೆ ಹೋಗಿ ಮೈಸೂರಿಗೆ ಹೋಗೋ ಬದಲು ಆರಾಮಾಗಿ ಹಿರಿಯೂರಿಂದ ಹುಳಿಯಾರು, ಹುಳಿಯಾರಿಂದ ಕೆ ಬಿ ಕ್ರಾಸ್ ಮೇಲೆ ಆರಾಮಾಗಿ ಹೋಗ್ಬಿಡ್ಬೋದು. ಇಲ್ಲೊಂದು ಸ್ವಲ್ಪ ರೋಡ್ ಕೆಲಸ ಮತ್ತೆ ಟೋಲ್ ಕೆಲಸ ನಡೀತೈತೆ, ಹಂಗಾಗಿ ಹೆವಿ ಗುಂಡಿಗಳು ಬಿದ್ದುಬಿಟ್ಟವೆ ಬ್ರೋ. ಹೈಟ್ ಲೋಡು ಗುಂಡಿಗಳು ಹೆಂಗ ಅನ್ಸ್ತೈತೆ ಫೀಲಿಂಗ್?
ಏನೋ ಒಂಥರ ಒಳಗೆ.
ಏನೋ ಅಂತಾರೋ ಅನ್ನಂಗಾಗುತ್ತೆ. ಇನ್ನೊಂದು ಈ ಎ ಪಿ ಗಾಡಿಗಳವರು ಈ I B ಮಕ್ಕಂಡ್ ಬರ್ತಾರಲ್ಲ ಬ್ರೋ ನೈಟ್ ಟೈಮು, ಅಬ್ಸರ್ವ್ ಮಾಡಿದಿರ ನೀವು?
ಹಾಂ ಹಾಂ
ಹೆವಿ ಬ್ರೋ ಅವರು ಲೈಟ್ಗಳು ಅದು ಎಷ್ಟು ಫೋಕಸ್ ಬೀಳ್ತಾವ್ರು, ಯಾವ ಲೈಟ್ ಹಾಕ್ತಾರ ಅನ್ನೋದೇ ಗೊತ್ತಾಗಲ್ಲ ಬ್ರೋ.
ಲೋಬಿ ಹಾಕಲ್ಲ, ಒಡೆ
ಲೋ ಬೀಮ್ ಅನ್ನೋದು ಗೊತ್ತೇ ಇಲ್ಲ ಅವ್ರಿಗೆ, ಆಂಧ್ರ ಡ್ರೈವರ್ಗಳಿಗೆ. ಯಾವಾಗಲೂ I beam ಗಾಡಿ ಓಡಿಸೋದೆ ಅವರು. ಹುಳಿಯಾರಿಗೆ ಬಂದ್ಬಿಟ್ಟು ಗಾಡಿ ನಿಲ್ಸಿದೀವಿ, ತಿಪ್ಟೂರ್ಗೆ ಹೋಗ್ಬೇಕು ನೆಕ್ಸ್ಟು. ಬನ್ನಿ ಬ್ರೋ, ಏನೋ ತಿನ್ಕೊಂಬರೋಣ, ಸಂಜೆ ಆಯ್ತು, ಹೊಟ್ಟೆ ಹಸಿತೈತೆ. ಇಲ್ಲ ಬೇಕ್ರಿ ಐತೆ, ಪಪ್ಸ್ ಗಿಪ್ಸ್ ತಿನ್ಕೊಂಡು ಹೋಗೋಣ ಅಂತ. ಈವ್ನಿಂಗ್ ಟೈಮೆಲ್ಲ ಸ್ವಲ್ಪ ಸ್ನ್ಯಾಕ್ಸು. ಬನ್ನಿ ಹೋಗಿ ಬರೋಣ.
ನಮ್ ಗಾಡಿನಂತೂ ಎಷ್ಟ್ ಜನ ಕಣ್ಣಾಡ್ಸ್ಬಿಟ್ರೋ ಗೊತ್ತಿಲ್ಲ, ಎಷ್ಟ್ ದೃಷ್ಟಿ ಆಗೈತೋ ಗೊತ್ತಿಲ್ಲ. ರೋಡಲ್ಲಿ ಹೋಗೋರೆಲ್ಲ ನಮ್ ಗಾಡಿ ನೋಡ್ಕೊಂಡೆ ಹೋಗ್ತಾರೆ, ನೋಡ್ಕೊಂಡೆ ಬರ್ತಾರೆ. ಊಟಕ್ಕೆ ಸೈಡ್ಗೆ ಹಾಕ್ತಾ ಇದೀವಿ, ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಹೋಗಿ ಊಟ ಗೀಟ ಮಾಡ್ಕೊಂಬಂದು ಇವಾಗ ಡ್ಯೂಟಿ ಚೇಂಜ್ ಆಗ್ತೀವಿ. ಇಲ್ಲಿಂದ ನಾನು ಓಡಿಸ್ತೀನಿ ಇವಾಗ. ಶರದ್ರು ಒಂದು ಇವಾಗ ಮಲ್ಕೊಂತಾರೆ ಆರಾಮಾಗೆ ಒಂದು ಎರಡು ಗಂಟೆವರೆಗೂ, ಒಂದು ಗಂಟೆವರೆಗೂ, ಮೂರು ಗಂಟೆವರೆಗೂ, ಎಷ್ಟೊತ್ತಾಗುತ್ತೋ ಅಷ್ಟೊತ್ತವರೆಗೂ ಓಡಿಸಿ ಆಮೇಲೆ ನಮ್ಮ ಬ್ರೋ ಕೊಡೋದು. ಏನ್ ಬ್ರೋ ಏನಂತೀರಾ? ನಾನ್ ಸ್ಟಾಪ್ ಹೊಡೆದಿರ ಚಳ್ಳಕೆರೆಯಿಂದ ಹಾಸನ್ವರೆಗೂ?
ಏನಿಲ್ಲ, ಓಡಿಸ್ತೀನಿ ಬನ್ನಿ. ನಾನು ಕೆಲಸ
ಏ ಪರವಾಗಿಲ್ಲ, ಮಲಗಿ ರೆಸ್ಟ್ ಮಾಡಿ, ಬೆಳಗಿನ ಜಾವ ಓಡಿಸ್ರಂತ ಪರವಾಗಿಲ್ಲ.
ನಿದ್ದೆ ಬರ್ಬೇಕಲ್ಲ, ನಿದ್ದೆ ಬರ್ಬೇಕಲ್ಲ, ನಿದ್ದೆ ಬರ್ಬೇಕಲ್ಲ.
ಆ ನಿದ್ದೆ ಬರಲ್ಲ, ಅದೇ ಸಮಸ್ಯೆ.
ಯಾಕೆ
ನಿದ್ದೆನೇ ಬರಲ್ಲ ಗಾಡಿಗಳಾಗ, ಅದೊಂದು ನಮ್ಗೆ ದೊಡ್ಡ ಸಮಸ್ಯೆ.
ಫ್ಯಾನ್ ಇಲ್ಲ, ಇನ್ನೆಲ್ಲಿದ್ದು ಗೊತ್ತಂತ
ಸದ್ಯಕ್ಕೆ ನಮ್ ಗಾಡೀಲಿ ಫ್ಯಾನ್ ಕೆಟ್ಟೋಗ್ಬಿಟ್ಟೈತೆ, ಫ್ಯಾನ್ ಇಲ್ಲ ನೋಡಿ. ಇಲ್ಗೊಂದು ಫ್ಯಾನೇ ಇಲ್ಲ ಅಲ್ಲಿ.
ಫ್ಯಾನ್ ಇಲ್ಲ ಅಲ್ಲಿ ಜಾಗದಾಗೆ ಬಿಚ್ಚಿ ಬಿಚ್ಚಿಟ್ಟಿದ್ರೆ ಅಲ್ಲಿ.
ಎಲ್ಲ ಇದ್ರು ಬಿಸಾಕಿದ್ರ ಇಲ್ಲೆಲ್ಲ ಇಟ್ಟಿದ್ದಾರೆ, ರೆಡಿ ಆಗ್ತಾ ಇಲ್ಲ.
ಅದು ಏನೋ ಟ್ರೈ ಮಾಡಿದೆ ಏನ
ಇವಾಗ ಇಲ್ಗೊಂದು ಫ್ಯಾನ್ ಹಾಕ್ಬೇಕು, ಎರಡು ಫ್ಯಾನ್. ಇಲ್ಲಿ ಫ್ರಂಟ್ ಮಲ್ಗೋರ್ಗೆ ಈ ಕಡೆಯಿಂದ ಬರ್ಲಿ ಗಾಳಿ ಅಂತ, ಬ್ಯಾಕ್ ಮಲ್ಗೋರ್ಗೆ ಆ ಕಡೆಯಿಂದ. ಬ್ಯಾಟ್ರಿ ಏನು ಡೌನ್ ಆಗಲ್ಲ, ನಡೀತತೆ. ಎರಡೆರಡು ಫ್ಯಾನ್ ಓಡಿಸ್ಬೋದು ಗಾಡೀಲಿ, ಟ್ವೆಂಟಿ ಫೋರ್ ವೋಲ್ಟ್ ಆಗಿರೋದ್ರಿಂದ. ಒಳ್ಳೆ ಊಟ ಅಂತೂ ಮಾಡ್ಕೊಂಡ್ ಬರ್ಲಿಲ್ಲ, ಏನೋ ಎಗ್ ರೈಸು ಅಂತ ತಿಂದ್ವಿ. ಹೆಂಗಿತ್ತು ಅಂತ ಶರದ್ ಅಂತ ಕೇಳೋಣ, ನಮ್ ಬ್ಲಾಗ್ ನೋಡ್ತಾರೆ ಬ್ರೋ.
ಹಾಂ
ಹೆಂಗಿತ್ತು ಬ್ರೋ ಎಗ್ ರೈಸ್?
ಎಗ್ ರೈಸ್ ಅನ್ನಕ್ಕೆ ಬರೀ ಖಾರದ ಪುಡಿ ಉಪ್ಪು ಹಾಕಿ ಕೊಟ್ಟ ಬಡ್ಡೆ ಮಗ. ಹೊಟ್ಟೆ ಹಸ್ತಿರ್ಬೋದು, ಒಳ್ಳೆ ಊಟ ಸಿಗೋದು.
ಅದ್ ಏನು ಖಾನ ತಿನ್ನುವ ಅನ್ಸ್ಬಿಡ್ತು, ಹೊಟ್ಟೆ ಹಸ್ಕೊಂಡು ಹೋಗಿದ್ವಿ. ಮಧ್ಯಾಹ್ನನೂ ಸರಿಯಾಗಿ ಊಟ ಮಾಡಿಲ್ಲ, ಬೆಳಗ್ಗೆ ಟಿಫನ್ ಹನ್ನೆರಡು ಗಂಟೆಗೆ ಮಾಡಿದ್ವಿ. ಇವತ್ತು ಲೋಡಿಂಗ್ ಟೆನ್ಷನ್ ಅಲ್ಲಿ ಎರಡೇ ಟೈಮ್ ಊಟ ಮಾಡಿದ್ದು. ರಾತ್ರಿ ಏನೋ ಒಳ್ಳೆ ಊಟ ಸಿಗುತ್ತೆ ಅಂತ ಆಸೆ ಇಟ್ಕೊಂಡು ಹೋದ್ರೆ ಏನ್ ಬ್ರೋ ಇಂಥ ಕೆಲಸ ಆಗ್ಬಾರ್ದಿತ್ತು, ಇಂಥ ಕೆಲಸ ಆಗ್ಬಾರ್ದಿತ್ತು.
ಹೊಟ್ಟೆ ಬೇರೆ ಹಸ್ತಿದ್ದು, ಊಟ ಬೇರೆ ಮಾಡಿರ್ಲಿಲ್ಲ ಮಧ್ಯಾಹ್ನ. ಇಂಥ ಊಟ ಬೇರೆ ಸಿಕ್ತು, ಏನು ಮಾಡೋಕ್ಕಾಗಲ್ಲ,
ಹೊಟ್ಟೆ ಅಂತೂ ಫುಲ್ ಆಗೈತೆ, ಬಟ್ ಬಾಯಲ್ಲಿ ಊಟ ಮಾಡಿದೀವಿ ಅನ್ನೋ ಫ್ಲೇವರು, ರುಚಿ ಏನು ಬಾಯಿಗೆ ಅನ್ನಿಸ್ತಾನೆ ಇಲ್ಲ,
ಏನ್ ಮಾಡೋಕ್ಕಾಗಲ್ಲ.
ಹಂಗಿತ್ತು ರೈಸು. ಸದ್ಯಕ್ಕೆ ಹಾಸನ ಇಂಡಸ್ಟ್ರಿಯಲ್ ಏರಿಯಲ್ಲಿ ಇದೀವಿ. ಮೈಸೂರು ರೋಡಿಂದ ಬಂದು ಟಚ್ ಆಗಿ ಈಗ ಅರ್ಕಲ್ಗೂಡ್ ಕಡೆ ಹೋಗ್ಬೇಕು. ಬ್ರೋ ಇನ್ನೂ ಓಡಿಸ್ತೀರಾ ಗಾಡಿನ ನಿದ್ದೆ ಬರೋವರ್ಗ?
ಅಷ್ಟು ಓಡಿಸಿ ನಿದ್ದೆ ಬರ
ಶರತ್ ಬ್ರೋ ಗಾಡಿ ಕೊಡಿ ಅಂದ್ರೆ ಕೊಡಲ್ಲ, ನಿದ್ದೆ ಬರೋರ್ಗೆ ಓಡಿಸ್ತಾರಂತೆ. ಓಡಿಸ್ಲಿ, ಆ ಓಡ್ಸೋದು ಇದ್ದೇ ಐತೆ.
ಓಡಿಸಿರಂತೆ, ಓಡಿಸೋದಿದ್ದೇ ಐತಿ ಕೇರಳದಾಗ.
ರೆಸ್ಟ್ ಭಾಳ ಆಗ್ಬಿಟ್ಟೈತೆ ಬ್ರೋ, ಮತ್ತೆ ರಾತ್ರಿ ಹೊತ್ತು ನಿದ್ದೆಗಳು ಬಂದ್ಬಿಡ್ತವೆ. ನೋಡೋಣ ಶರತ್ ಬ್ರೋ ಏನಾನ ಗಾಡಿ ಇವಾಗ ಓಡಿಸ್ತೀನಿ ಅಂದ್ರೆ ಒಂದ್ ಎರಡು ಅವರ್ ರೆಸ್ಟ್ ಮಾಡ್ಕೊಂಡು ಬೆಳಗಿನ ಜಾವ ಎದ್ದು ಓಡ್ಸೋಣ, ಇಲ್ಲ ಅಂದ್ರೆ ಇವಾಗ ಓಡಿಸ್ಕೊಳ್ಳೋಣ.
ಹೊಸ ರೋಡಲ್ಲಿ ನಿದ್ದೆ ಬರಲ್ಲ, ಹೊಸ ರೋಡ್ಗಳಲ್ಲಿ ನಿದ್ದೆ ಬರಲ್ಲ, ಹೊಸ ರೋಡ್ಗಳಲ್ಲಿ ಅಷ್ಟು ನಿದ್ದೆ ಬರಲ್ಲ ಬೇರೆ.
ಹಾ ಅದು ಕರೆಕ್ಟೇನೆ. ಸತತವಾಗಿ ಎರಡು ಗಂಟೆವರೆಗೂ ನಮ್ಮ ಶರತ್ ಬ್ರೋ ಗಾಡಿ ಓಡಿಸ್ಕೊಟ್ರು. ಒಳ್ಳೆ ಒಂದು ರೌಂಡು ನಿದ್ದೆ ಮಾಡ್ಕೊಂಡು ಇವಾಗ ಎದ್ದಿದ್ದೀವಿ. ಶರತ್ ಬ್ರೋ ಇನ್ನೂ ಎಷ್ಟು ಕಿಲೋಮೀಟ್ರ್ ಐತೆ ಬ್ರೋ?
ಹ್ಞೂ ಇನ್ನು ಇನ್ನೂರ ಹದಿಮೂರು.
ಇನ್ನು ಇನ್ನೂರ ಹದಿಮೂರು ಕಿಲೋಮೀಟ್ರ್ ಐತೆ.
ಏ ನಮ್ಮ ಕೇರಳ ಟ್ರಿಪ್ ಸವಾಸ ಅಲ್ಲ, ಕೇರಳ ಸವಾಸ ಸಿಂಗಲ್ ರೋಡನ್ನು
ರೋಡೇ ಸಾಕ್ತಾ ಇಲ್ಲ, ಸಿಂಗಲ್ ರೋಡು, ಆಲ್ಮೋಸ್ಟ್ ಅಲ್ಲಿ ಸಿಂಗಲ್ ರೋಡು. ಇನ್ನು ಇನ್ನೂರ ಹದಿಮೂರು ಕಿಲೋಮೀಟ್ರ್ ಹೋಗಿ ನನ್ನ ಲೆಕ್ಕಕ್ಕೆ ಒಂದು ಆರು ಅವರ್ ಮೇಲಂತೂ ಬೇಕು.
ಅಂದರೆ ಘಾಟ್ ಇಳಿದ್ರೆ ಸ್ವಲ್ಪ ರೋಡ್ ಸಾಗುತ್ತೆ.
ಎಂಟು ಗಂಟೆ ಆಗೋಗ್ಬಿಡ್ತದೆ ನಾವು ಹೋಗೋಷ್ಟೊತ್ತಿಗೆ. ಹ್ಞೂ
ಘಾಟ್ ಇಳಿದ್ರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇಲ್ಲೇ ಲೇಟ್ ಆಗುತ್ತೆ ಅಷ್ಟೆ.
ಹ್ಞೂ ಆಲ್ಮೋಸ್ಟ್ ಅಲ್ಲಿ ಆದಷ್ಟು ಬೇಗ ಹೋಗೋಕ್ಕೆ ಟ್ರೈ ಮಾಡೋಣ, ಯಾಕಂದರೆ ನೈಟ್ ಹೊತ್ತು ನೈಟ್ ಹೊತ್ತೆ ಗಾಡಿ ಓಡಿಸ್ಬಿಡ್ಬೇಕು, ಬೆಳಿಗ್ಗೆ ಹೊತ್ತಾಗಲ್ಲ. ಇವಾಗ ಬೆಳಗಿನ ಜಾವ ನನಗೆ ಓಡಿಸೋದಿರೋದು. ಒಳ್ಳೆ ನಿದ್ದೆನೂ ಆಯಿತು, ಒಂದು ಮೂರು ಅವರ್ ಎರಡು ಅವರ್ ಮಲಗಿದ್ದೆ. ಫಸ್ಟ್ ಒಂದು ಗಂಟೆ ನಿದ್ದೆ ಬರಲಿಲ್ಲ ಬ್ರೋ, ಆಮೇಲೆ ಒಳ್ಳೆ ನಿದ್ದೆ ಬಂತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ.
ವೆದರ್ ಚೇಂಜ್ ಐತೆ, ವೆದರ್ ಚೇಂಜ್ ಐತಲ್ಲ ಚಳಿಗೆ.
ಹ್ಞೂ
ಫೋನಲ್ಲಿ
ರೋಡ್ ಅಂತೂ ಹೆವಿ ಕೆಟ್ಟೋಗ್ಬಿಟ್ಟೈತೆ. ಇದೊಂದೇ ರೋಡು ನೈಟ್ ಹೊತ್ತು ಓಪನ್ ಇರೋದು ಕೇರಳಕ್ಕೆ ಹೋಗೋಕೆ, ಹಂಗಾಗಿ ಈ ರೋಡ್ ಮೇಲೆ ಬಂದಿದ್ದು. ಯಾವ ರೋಡಪ್ಪ ಇದು ಅಂದ್ರೆ ಗೋಣಿಕೊಪ್ಪ ಮೇಲೆ ಬರುತ್ತಲ್ಲ ಆ ರೋಡು, ವಿರಾಜಪೇಟೆ ಮೇಲೆ. ಇವಾಗ ಎಲ್ಲಿಗೆ ಹೋಗ್ತೀವಿ ಬ್ರೋ? ಫಸ್ಟು ಯಾವ ಊರಿದು ರೀಚ್ ಆಗೋದು ಡೈರೆಕ್ಟಾಗಿ ಕೇರಳದಲ್ಲಿ? ಯಾವುದೋ ಯಾವುದೋ ಊರ ಹೆಸರು ಗೊತ್ತಿಲ್ಲ, ಒಟ್ಟು ಕೇರಳ ಎಂಟ್ರಿ ಆಗ್ತೀವಿ. ಇದು twenty four into seven road open ಇರುತ್ತೆ, ಹಂಗಾಗಿ ಈ ರೂಟಲ್ಲಿ ಕೇರಳ ಎಂಟ್ರಿ ಆಗ್ತಾ ಇರೋದು. ಅವೆರಡು ರೋಡು ಕ್ಲೋಸ್ ಇರ್ತವೆ, ಅಲ್ಲೇನೋ ಹೋಗ್ಬಿಟ್ರೆ ನಾಳೆ ಸಂಜೆಗೆ ಹೋಗಿ ಖಾಲಿ ಮಾಡ್ಬೇಕಿತ್ತು, ಹಂಗಾಗಿ ವಾಪಸ್ ಬಂದು. ಬಸ್ಗಳವ್ರದ್ದೊಂದು ಕಾಟ. ನಮ್ ಗ್ರಾಚಾರ ಗಾಡಿ ಘಾಟಿಗೆ ತಂದಾಗೆಲ್ಲ ಪಂಚರು ಪಂಚರು ಪಂಚರು. ಏನ್ ಮಾಡೋದು ಶರತ್ ಬ್ರೋ ಹಿಂಗಾದ್ರೆ?
ಏನ್ ಮಾಡಂಗಿಲ್ಲ.
ಏನ್ ಮಾಡ್ತೀರ ನೋಡ್ರಿ. ಥು, ಫ್ರಂಟ್ ವೀಲ್ ಪಂಚರ್ ಆಯ್ತು. ತಂದಿಲ್ಲಿ ಟೀ ಕುಡಿಯೋಣ ಅಂತ ಗಾಡಿ ನಿಲ್ಸಿ ಟೀ ಶಾಪ್ ಮುಂದೆನೆ ಇಲ್ಲೇ ಪಂಚರ್ ಆಗೋಯ್ತು. ಹೀಟಾಗಿ ನೆಕ್ಕಿತ್ಕೊಂಡೈತೆ. ಘಾಟಿಗೆ ಬಂದಾಗೆಲ್ಲ ನಮ್ಮ ಹಣೆ ಬರನೇ ಇಷ್ಟು, ಏನು ಮಾಡೋಕ್ಕಾಗಲ್ಲ. ಭಾರತ್ ಬೆಂಜ್ ತಗೊಂಡಿದ್ವಿ ಅಂದಮೇಲೆ ಘಾಟಲ್ಲೆಲ್ಲ ಪಂಚರ್ ಮಾಡ್ಕೊಳ್ಳೇಬೇಕು. ಸ್ಟೆಪ್ನಿ ಎಲ್ಲ ಬಿಚ್ಚಿ ಹಾಕಷ್ಟೊತ್ತಿಗೆ ನಮ್ಮ ಪರಿಸ್ಥಿತಿ ನೋಡಿ ಯಾವ ರೇಂಜ್ ಆಗೈತೆ. ನಮ್ದು ಶರತ್ ಬ್ರೋ ಅದು.
ವಿಡಿಯೋ ಮಾಡ್ಕೊಂಡು ಕೆಳಗೆ ಬಿಡಿ, ವಿಡಿಯೋ ಮಾಡ್ಕೊಂಡು ಕೆಳಗೆ ಬಿಡಿ, ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಕಡೆ ಚಾರ್ಜ್ ಬಿಡಿ.
ಏನ್ ಬ್ರೋ? ಹಾ, ವಿಡಿಯೋ ಮಾಡ್ಕೊಂಡು ಟಾರ್ಚ್ ಬಿಡ್ತೀನಿ. ಇದೊಂದು ಮಿಷಿನ್ ಇರೋದಕ್ಕೆ ನಮ್ಗೆ ತುಂಬ ಅನುಕೂಲ ಆಯಿತು. ಸ್ಟೆಪ್ನಿ ಹಾಕೊಂಡಿದ್ದೀವಿ. ಫಸ್ಟ್ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ.
ಕೊಟ್ಟವ್ರಿಗೆ ಸ್ವಲ್ಪ ಧನ್ಯವಾದಗಳು. ಅಲ್ವಾ?
ಇದನ್ನ ನಮಗೆ ಕೊಟ್ಟವ್ರಿಗೆ ಧನ್ಯವಾದಗಳು. ಯಾಕಂದ್ರೆ ನಾವು ತಗೊಳೋಣ ತಗೊಳೋಣ ಅಂತ ಇನ್ನೂ ಟೈಮ್ ವೇಸ್ಟ್ ಮಾಡ್ತಾ ಇದ್ವಿ, ತಗೊಂತ ಇರ್ಲಿಲ್ಲ.
ಅಂದ್ರೆ ಇದು ಕೊಟ್ಟವ್ರಿಗೆ ಎಷ್ಟು ಧನ್ಯವಾದಗಳು ಅಷ್ಟೇ ಹೊಟ್ಟೆ ಕಿಚ್ಚು ಐತೆ, ಅದಕ್ಕೆ ಹಿಂಗೆ ಆಯ್ತಿರ್ಬೇಕು.
ಅವ್ನು ಫೋನ್ ಮಾಡಿದಾಗ ಹೆಂಗಾಗ್ಬೇಕಬ್ರ?
ಯಾರಂತ ಅರ್ಥ ಆಗಿರ್ತದೆ. ಆ ಕಡೆ ಟೈರ್ ತೊಟ್ಟೈತೆ ನೋಡಿ.
ಹಾ,
ಏನದು?
ಏನಂದ್ರು ಗೊತ್ತಿಲ್ಲ.
ಇಲ್ಲೇ ಇಲ್ಲೇ ಹರಿದೈತೆ ನೋಡಿ ಬ್ರೋ.
ಹಾ,
ಅದು ಆಯಿಲ್ ಹರಿತಿರೋದು ಇದ್ರ ಇದ್ರದ್ದು ಅನ್ಸುತ್ತೆ, ಬ್ರೀಸ್ತಾ ಅದು ಈಟ್ಗ ಈಟ್ಗ ಕರಗಿರೋದು.
ಹಬ್ಬದು ಹಬ್ಬದಿರ್ಬೇಕು ಬ್ರೋ ಅದು. ಅವತ್ತೊಂದು ಕರ್ಗೆ ಹೊರಗೆ ಬಂದಿತ್ತಲ್ಲ, ಅದೇ ತರ ಆ ಕಡೆದು ಹಂಗೆ ಬಂದಿರ್ಬೇಕು ನೋಡಿ ಟೈರ್.
ಹ್ಮ್ ಅದೇ ತೊಟ್ಟಿರೋದು ಬ್ರೋ ಟೈರ್ ಮೇಲೆ. ಅದನ್ನೇ ಹೇಳಿದ್ ನಾನು ವಿಡಿಯೋ ಮಾಡ್ತೀನಿ ಅಂತ.
ಗಾಡಿನ ಫುಲ್ಲು ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಗಾಡಿ ಮೂವ್ ಮಾಡ್ತಾ ಇದೀವಿ. ಪಾಪ ಹೋಟ್ಲ್ ಹತ್ರ ಗಾಡಿ ನಿಲ್ಸಿದ್ವಿ ಟೀ ಕುಡಿಯಕ್ಕಂತೆ, ಎಲ್ಲ ಪಂಚರ್ ಆಗಿದ್ದು. ಅವರು ಒಂದು ಸ್ವಲ್ಪನೂ ನೀನ್ ಗಾಡಿ ಎತ್ಕೊಂಡು ಹೋಗಪ್ಪ ಅಂದಿಲ್ಲ. ಒಂದೂವರೆ ಅವರ್ ಹೋಟ್ಲಿಗೆ ಫುಲ್ ಅಡ್ಡ ನಿಲ್ಸಿದ್ರು. ಏನಾನ ಹೇಳಿದ್ರೇನ್ ಬ್ರೋ ಅವರು?
ಆರಾಮ ಚೇಂಜ್ ಮಾಡ್ಕೊಳ್ಳೋಣ ಪಾಪ,
ಬಟ್ ಕೇರಳ ಜನ ಜನನೇ ಬ್ರೋ. ಹಾ, ಎಲ್ಲ ಒಂದ್ ನಾಲ್ಕೈದು ಜನ ಬಂದು ಅವ್ರು ಕೇಳಿದ ರೀತಿ, ಆ
ಆರಾಮ ಚೇಂಜ್ ಮಾಡ್ಕೊಳ್ಳೋಣ.
ಅವ್ರು ಬಂದು ಏನಾನ ಹೆಲ್ಪ್ ಬೇಕಾ ಅಂತ ಕೇಳಿದ್ದು.
ಜಾಕ್ ರಾಡ್ ಬೇರೆ ಇರ್ಲಿಲ್ಲ ಪಾಪ, ರಾಡ್ ಅಂತ ತಗೊಂಡ್ ತಂದಿಲ್ಲ.
ಜಾಕ್ ರಾಡ್ ಅಲ್ಲಿ ವೆಲ್ಡಿಂಗ್ ಶಾಪಲ್ಲಿ ಬಿಟ್ಟು ಬಂದಿದೀವಿ ಮೊನ್ನೆ, ಗಾಡಿ ಎಲ್ಲ ರೆಡಿ ಮಾಡ್ಸಿದ್ವಲ್ಲ ಅಲ್ಲಿ. ಅವರೇ ಪಾಪ ಜಾಕ್ ರಾಡ್ ಎಲ್ಲ ಕೊಟ್ಟು ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ರು. ನಿಜವಾಗ್ಲೂ ಕೇರಳ ಜನ ಇದಾರಲ್ಲ, ಒಂತ ಒಂಥರ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ಅನ್ಕೊಳ್ಳಿ. ಯಾಕಂದ್ರೆ ಅವ್ರಿಗೆ ಆ ತರ ದುರಂಕಾರ ಗಿರಂಕಾರ ಅನ್ನೋದು ಏನೂ ಇಲ್ಲ ಗುರು. ಎಷ್ಟು ಹೆಲ್ಪ್ ಮಾಡಿದ್ರು ಅಂದ್ರೆ ನಮ್ಗೆ ಅಂದ್ರೆ ಒಂಥರ ಹೆಲ್ಪಿಂಗ್ ನೇಚರ್ ತುಂಬಾ ಐತೆ ಅವ್ರಿಗೆ. ನಮ್ಗೆ ಇವಾಗ ಟೈರ್ ಪಂಚರ್ ಆಗಿ ನಿಂತಿದ್ರೆ ಮಿನಿಮಮ್ ಒಂದ್ ಐದ್ ಜನ ಬಂದ್ ಕೇಳಿದ್ರು ಏನಾಯ್ತು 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 ಅಂತ. ಅದ್ರಾಗ ಒಬ್ರಂತೂ ಬಂದ್ ಏನಾರ ಹೆಲ್ಪ್ ಬೇಕಾ ಅಂತ ಕೇಳಿ ಜಾಕ್ ರಾಡ್ ಎಲ್ಲ ಕೊಟ್ಟು, ನಾವು ಸ್ವಲ್ಪ ರಾಡು ಮೊನ್ನೆ ವೆಲ್ಡಿಂಗ್ ಶಾಪಲ್ಲೇ ಬಿಟ್ಟು ಬಂದು ಸಮಸ್ಯೆ ಆಗೋಯ್ತಾ ಅಂತ.
ಅಲ್ಲ ಅದೇ ಇದ್ರಾಗ ನಮ್ ಕಡೆ ಟೋಲ್ ಹತ್ರ ನಿಲ್ಸ್ಕೊಂಡ್ ಮಲಿಕೊಂಡ್ರೆ ಐದ್ ನಿಮಿಷ ಬಂದ್ ಬಂದ್ ಡೋರ್ ಬಡಿತಿರ್ತಾರೆ, ತೆಗಿ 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 ಅಂತ.
ಹಾ ಪಾಪ ಅವ್ರು ಒಂದೂವರೆ ಗಂಟೆ ಬಿಸ್ನೆಸ್ ಲಾಸ್ ಮಾಡಿದೀವಿ ಬ್ರೋ.
ಅಂಗಡಿ ಓಪನ್ ಮಾಡಿರೋದು ಅವಾಗ ಪಾಪ ಅವ್ರು.
ಮೂರು ಗಂಟೆಗೆ ಓಪನ್ ಮಾಡೋದು ಕರೆಕ್ಟಾಗಿ, ನಾವು ಬಂದು ಅಡ್ಡ ಹಾಕಿರೋದು ಅಷ್ಟೇ. ಹಾಲು ಕೂಡ ಇರ್ಲಿಲ್ಲ ಅವ್ರ ಹತ್ರ ಇನ್ನು, ಅದಕ್ಕೆ ಲೆಮನ್ ಟೀ ಹೇಳಿದ್ವಿ, ಅಷ್ಟರಲ್ಲೇ ಪಂಚರ್ ಆಗ್ಬಿಟ್ರು ಗಾಡಿ. ಸ್ಟೆಪ್ನಿ ಫಿಟ್ ಮಾಡ್ಕೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಐದು ಗಂಟೆಗೆ ಒಳ್ಳೆ ನಿದ್ದೆ. ಹಾಗಾಗಿ ಒಂದು ಟೀ ಕುಡಿಯೋಣ ಅಂತ ನಿಲ್ಸಿದ್ರೆ ಇವರು ಒಂದು ಚೊಂಬಷ್ಟೇ ಟೀ ಕೊಟ್ಬಿಟ್ಟಿದ್ದಾರೆ. ಕುಡಿಯೋಕ್ಕಾಗ್ತಾ ಇಲ್ಲ, ಹಂಗೆ ಕುಡಿತಾ ಇದ್ದೀನಿ. ಬಿಸಿ ಬಿಸಿ ಬಜ್ಜಿ ಹಾಕ್ತಿದ್ದಾರೆ, ತಗೊಂಡು ಹೋಗಿ ಒಂದು ಬಜ್ಜಿ ತಿನ್ಕೊಂಡು ಆರಾಮಾಗಿ ಹೋಗೋಣ. ಇದೇ ಶಾಪಲ್ಲೇ ಟೀ ಕುಡ್ಕೊಂಬಂದಿದ್ದು. ಹಂಗೆ ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ ಹಾಕ್ತಾಯಿದ್ರು. ಒಂದು ಬಾಳೆಕಾಯಿ ಬಜ್ಜಿ ತೊಗೊಂಬಂದು ಇನ್ನೂ ಸುಡ್ತೈತೆ, ತಿನ್ಕಂತ ಹೋಗೋಣ. ನಿದ್ದೆ ಬರ್ತೈತೆ, ಬೆಳಗಿನ ಜಾವ ಅಲ್ವಾ, ಐದು ಗಂಟೆ. ಹಂಗಾಗಿ ಅಂತೂ ಇಂತೂ ಬೆಳ್ಕರಿ ಅದ್ರೊಳಗೆ ಕನ್ಯಾಕುಮಾರಿ ಟು ಪನ್ವೇಲ್ ಹೈವೇಗೆ ಬಂದು ರೀಚ್ ಆಗಿದ್ದಾಯ್ತು ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ಗೆ. ಇದೇ ಮೇಲ್ಗಡೆ ಬ್ರಿಡ್ಜ್ ಏನು ಕಾಣುತ್ತೋ ಅದು. ಇಲ್ಲಿ ಲೆಫ್ಟ್ ಎತ್ಕೊಂಡು ಬ್ರಿಡ್ಜ್ ಮೇಲೆ ಮಾಹೆ ಕಡೆಗೆ ಹೋಗ್ಬೇಕು. ಮಾಹೆಗೆ ಹೋಗಿ ಡೀಸೆಲ್ ಹಾಕ್ಸ್ಬೇಕು. ಹನ್ನೆರಡು ಸಾವಿರ ಊರಿಂದ ಹಾಕ್ಸ್ಕೊಂಬಂದಿದ್ದು. ನಾನ್ನೂರು ಕಿಲೋಮೀಟ್ರ್ ಖಾಲಿ, ನಾಲ್ಕು ಕಿಲೋಮೀಟ್ರ್ ಮೈಲೇಜ್ ಬಂದಿದ್ದು ಅಷ್ಟೇ ಗಾಡಿ ಈ ರೋಡ್ಗೆ. ಸಿಂಗಲ್ ರೋಡ್ಗೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿಂದ ಸ್ವಲ್ಪ ದೂರ ಹೈವೇ ಸಿಗುತ್ತೆ. ಶರತ್ ಬ್ರೋ ಮಲಗಿದ್ದಾರೆ, ಆರಾಮಾಗಿ ಹೋಗೋಣ ಬನ್ನಿ, ಇನ್ನೇನು ಮಾಡ್ತೀರಾ. ಹೋಗಿ ಮಾಯಾಗ ಹೋಗ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಮುಂದುವರಿಯೋಣ. ಮಾಯಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಅಷ್ಟೇ. ಕೇರಳದಲ್ಲಿ ಇನ್ನು ರೋಡ್ ಕನ್ಸ್ಟ್ರಕ್ಷನ್ ನಡೀತಿರೋ ಕಾರಣದಿಂದ ಆಗ್ಲೊತ್ತು ಗಾಡಿ ಓಡ್ಸೋಕ್ಕೆ ಆಗಲ್ಲ, ನೈಟ್ ಹೊತ್ತು ಮಾತ್ರ ಓಡಿಸ್ಕೊಂಡ್ಬಿಡ್ಬೇಕು. ಹಂಗಾಗಿನೇ ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಆಗಲೇ ಇಲ್ಲ. ಏನು ಮಾಡ್ತೀರಾ, ನಮ್ಮ ಟೈಮ್ ಸರಿ ಇಲ್ದಾಗ ಅವೆಲ್ಲ ಆಗ್ತವೆ. ಬನ್ನಿ ನೋಡಿ, ಇಷ್ಟೇ ರೋಡು, ಇಷ್ಟರಲ್ಲೇ ಹೋಗ್ಬೇಕು. ಅದ್ರಲ್ಲಿ ಆಪೋಸಿಟ್ ಬರ್ತಾರೆ, ಸೀದಾ ಹೋಗ್ತಾರೆ, ಇದೆಲ್ಲ ಸಮಸ್ಯೆ. ಓಕೆ, ಫೈನಲ್ ಆಗಿ ಕೇರಳ ಎಂಟ್ರಿ ಆದ್ವಿ. ಸೂರ್ಯ ಕೂಡ ಹೊಡೆದ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾನೆ ಇರ್ತವೆ, ನೀವು ನೋಡ್ತಾನೆ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.